ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ನಿಮ್ಮ ಕೂಡ ಏನು ಶೇರ್ ಮಾಡ್ಕೋಬೇಕಲ್ಲಕತ್ತೀನಪ್ಪ ಅಂದ್ರೆ ಸಿಂಪಲಾಗಿರೋಂಥ ಮೊಸರಿಂದ ಮಜ್ಜಿಗೆ ಆಂಬರ್ರಿ. ಇದಕ್ಕೆ ಮಜ್ಜಿಗೆ ಆಂಬೂರು ಅಂತಲೂ ಕರೀತಾರೆ ಮತ್ತು ಮಜ್ಜಿಗೆ ಹುಳಿನೂ ಅಂತ ಕರೀತಾರೆ ರೀ. ನಾವಂತೂ ಮಜ್ಜಿಗೆ ಆಂಬೂರು ಅಂತ ಕರಿತೇವ್ರಿ ಇದಕ್ಕೆ. ನೀವು ಏನಂತ ಹೇಳ್ತೀರಿ ಅಂತ ಕಮೆಂಟ್ ಮಾಡಿರಿ. ಇಲ್ಲಿ ನಾನು ಒಂದು ಸ್ವಲ್ಪ ಮೊಸರು ತೊಗೊಂಡೀನಿ ರೀ. ಇಷ್ಟು ಹುಳಿ ಮೊಸರು ಬ್ಯಾಡ್ರಿ, ಸಪ್ಪಗೆ ಮೊಸರು ಇರಬೇಕು. ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕೋತೀನಿ ರೀ. ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಇವಾಗ ಇಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಒಣ ಕರ್ಬೇವು ತೊಗೊಂಡಿದ್ದು, ಸಾರಿ ಹಸಿ ಕರ್ಬೇವು ತೊಗೊಂಡೀನಿ. ಮತ್ತು ಕೊತ್ತಂಬರಿ ತೊಗೊಂಡೀನಿ ರೀ. ಒಂದು ನಾಲ್ಕರಿಂದ ಐದು ಸಣ್ಣ ಸಣ್ಣ ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಇಷ್ಟ. ಮತ್ತು ಒಗ್ಗರಣೆಗೆ ಏನದ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋದು ರೀ. ಇವಾಗ ಈ ಮೊಸರಿಗೆ ನಾವು ನೀರು ಹಾಕ್ಕೊಂಡಿವಿಲ್ಲ ರೀ, ಇದಕ್ಕೆ ನಾವು ಇವಾಗ ಒಂದು ಸ್ವಲ್ಪ ಈ ಥರ ಒಂದು ರೆವ್ಗಿ ಇರ್ತದೆ ನೋಡಿರಿ, ಇದು ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಂಬ್ರಿ. ಯಾಕಂದ್ರೆ ಮೊಸರು ಒಂಥರ ಗಂಟು ಗಂಟಾಗಿರ್ತದಲ್ಲ ರೀ, ಅದು ಒಟ್ಟು ಹೋಗಿ ನೀರು ನೀರು ಆಗ್ಬೇಕ್ರಿ ಮೊಸರು. ಅದಕ್ಕೋಸ್ಕರ ಈ ರೀತಿ ನಾವು ಮಾಡ್ಕೊಂಡ್ರೆ ಅದು ಗಂಟು ಗಂಟು ಇರೋದನ್ನು ಹೋಗಿ ನೈಸ್ ಆಗ್ತದೆ ರೀ ಮೊಸರು. ನಾನು ಇದೇ ವಿಡಿಯೋದಲ್ಲಿ ಇನ್ನೊಂದೂ ನಿಮಗೆ ರೆಸಿಪಿ ತೋರ್ಸ್ಲಕತ್ತೀನಿ ರೀ. ಯಾವುದಪ್ಪ ಅಂದ್ರೆ ಹಸಿ ಪಲ್ಯ ರೀ. ಹಸಿ ಪಲ್ಯ ಅಂದ್ರೆ ಏನು ಅಂತ ಅನ್ಕೊಂಡ್ರಿ, ಹಸಿ ಪಲ್ಯ ಇದು ವಿಡಿಯೋ ನೀವು ಫುಲ್ ನೋಡಿರಿ, ಯಾರೂ ಮಿಸ್ ಮಾಡಬೇಡ್ರಿ. ಹಸಿ ಪಲ್ಯ ಅಂಕರು ಜಟ್ಪಟ್ ಒಂದು ಮೂರು ನಿಮಿಷನಾಗೆ ಮಾಡ್ಕೋಬೋದು. ಮತ್ತು ಊಟಕ್ಕೆ ಅಂತೂ ಸಖತ್ತಾಗಿರ್ತದೆ ರೀ ಅದು. ಅದು ನಾನೇನು ತೋರಿಸ್ತೀನಿ ರೀ, ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ. ಯಾರೂ ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿರಿ. ಇವಾಗ ಇದನ್ನು ಈ ರೀತಿ ಮಾಡೋದು, ಈ ರೀತಿ ಮಾಡಿದ್ರೆ ಸಾಕ್ರಿ. ನೋಡ್ರಿ ಇವಾಗ ಇದು ಈ ಥರ ಆಯ್ತು ನೋಡ್ರಿ. ಇಲ್ಲಿ ಇವಾಗ ಇದು ನಾವು ರವಿಗಿಲಿ ಮಾಡ್ಕೊಂಡಿವಲ್ರಿ, ಬೆಣ್ಣೆ ಥರ ಬಂದಿರ್ತದ್ರಿ. ಬೇಕಂದ್ರೆ ಇದರಲ್ಲಿ ಬಿಡ್ಬೋದ್ರಿ, ಬ್ಯಾಡಪ್ಪ ನಮಗಿದು ಅಂದ್ರೆ ನಾವು ಒಂದು ಚಮಚಲ್ಲಿ ತಕ್ಕೊಂಬಿಡೋದ್ರಿ ಅದು. ಇದು ನಾನು ಇವಾಗ ತೆಗಿತೀನಿ ರೀ, ಒಂದು ಸ್ವಲ್ಪ ತೆಗಿತೀನಿ ಇದು ನೋಡ್ರಿ. ನಾನು ಇವಾಗ ತಕ್ಕೊಂಡೆ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಸೇರ್ಸ್ಕೊತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಇವಾಗಲೇ ಈ ಟೈಮ್ನ್ಯಾಗ ನಾವು ಇದಕ್ಕೆ ಒಗ್ಗರಣೆಗೂ ಒಂದು ಚೂರು ಹಾಕೋತೀನಿ ರೀ. ಇಲ್ಲಿನೂ ಒಂದು ಸ್ವಲ್ಪ ಹಾಕೊಂಡೇವಂದ್ರೆ ಕಲರ್ ಚಂದ ಬರ್ತದೆ. ಒಂದು ಸ್ವಲ್ಪ ಇವಾಗ ಉಪ್ಪನ್ನು ಹಾಕ್ಕೊಂಡೆ ರೀ. ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಇದಕ್ಕೂ ಕೂಡ ನಾವು ಇವಾಗ ಸ್ವಲ್ಪ ಕರ್ಬೇವು ಕೊತ್ತಂಬರಿ ಕೊತ್ತಂಬರಿ ಸೇರ್ಸಂಬ್ರಿ. ಇದಕ್ಕೆ ಒಗ್ಗರಣೆಗೂ ಹಾಕೋತೀನಿ ರೀ, ಇದಕ್ಕೂ ಹಾಕೋತೀನಿ. ಇದಿಷ್ಟನ್ನು ಹಾಕ್ಕೊಂಡು ಇನ್ನೊಂದು ಸಲ ಈ ರೀತಿ ಮಾಡಿದ್ರೆ ಆಯ್ತು ನೋಡಿರಿ.
ತುಂಬಾ ಸಿಂಪಲಾಗಿ ಮನೆಗೆ ಏನಾರೇ ಮೊಸರಿತ್ತಪ್ಪ, ಸಾಂಬಾರು ಮಾಡಿದ್ದಿಲ್ಲಪ್ಪ ಅಂತಂದ್ರೆ ಪಟ ಪಟ ಅಂತ ಮಾಡ್ಕೋಬೋದು ನೋಡ್ರಿ. ಇದು ಅನ್ನಕ್ಕೆ ಸೂಪರಾಗಿರ್ತದ. ಇದು ಇವಾಗ ಒಗ್ಗರಣೆ ಮಾಡಮ್ರಿ. ಗ್ಯಾಸ್ ಹಚ್ಚಿ ನಾನು ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಅದಕ್ಕೆ. ಇಷ್ಟು ಎಣ್ಣೆ ಹಾಕೊಂಡೇನಿ ನೋಡ್ರಿ. ಅದಕ್ಕೆ ಎಣ್ಣೆ ಕಾಯಿಲ್ರಿ, ಎಣ್ಣೆ ಕಾಯನ್ನ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೋತೀನಿ ರೀ. ಇವಾಗ ನೋಡ್ರಿ ಎಣ್ಣೆ ಕಾಯ್ದೈತಿ, ಸಾಸಿವೆ ಜೀರಿಗೆ ಎರಡು ಒಟ್ಟಿಗೆ ಅದಾವು, ಅದು ಹಾಕೊಳ್ಕತ್ತೀನಿ ರೀ. ಕರಿಬೇವು ಹಾಕೋತೀನಿ ರೀ, ಬೆಳ್ಳುಳ್ಳಿ ಹಾಕೋತೀನಿ. ಇವಾಗ ಏನು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಹಾಕೋತೀನಿ. ಇದಕ್ಕೆ ಸ್ವಲ್ಪ ತಿರುವಾಂಬ್ರಿ. ಇವಾಗಲೇ ಒಂದರ ಇದಕ್ಕೆ ಮತ್ತೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣ ಹಾಕೊಂಡೇರಿ. ಉಪ್ಪು ಕೂಡ ಹಾಕೊಂಡಿವಿ, ನೋಡ್ಕೊಂಡು ಹಾಕೋಬೇಕ್ರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಕೂಡ ಹಾಕೊಂಡಿನಿ ರೀ. ಸಿಂಪಲ್ ನೋಡ್ರಿ, ಇಷ್ಟೇ ಇಷ್ಟು. ಇದು ಒಂದು ಸ್ವಲ್ಪ ಫ್ರೈ ಆಗಲಿ, ಹಸಿ ಮೆಣಸಿನಕಾಯಿ ಒಂದು ಸ್ವಲ್ಪ ಫ್ರೈ ಆಗಲಿ, ಮತ್ತು ಬೆಳ್ಳುಳ್ಳಿ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಬ್ರಿ. ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಇವಾಗ ಹಸಿ ಮೆಣಸಿನ್ಕಾಯಿನೂ ಚೇಂಜ್ ಆಗ್ಯದ ಮತ್ತು ಬೆಳ್ಳುಳ್ಳಿ ಕೂಡ ಚೇಂಜ್ ಆಗ್ಯದ ರೀ. ಇವಾಗ ಇದಕ್ಕೆ ನಾವು ನೀರು ಸೇರ್ಸ್ಕೊತೀನಿ ರೀ. ನಮಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಸೇರ್ಸ್ಕೊಳ್ಳೋದ್ರೆ ಇದಕ್ಕೆ ನೀರು ಸೇರ್ಸಿ ನೋಡ್ರಿ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಕತ್ತೀನಿ, ಇಷ್ಟು ಸಾಕು. ಇವಾಗ ನಾವು ಮಧ್ಯಾಹ್ನ ಊಟಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಳ್ಕತ್ತೀನಿ ರೀ. ಇವಾಗ ನೋಡ್ರಿ ಇದನ್ನು ಸ್ವಲ್ಪ ಕುದಿಲ್ರಿ, ಇದು ಕುದಿಲಿಕ್ಕೆ ಬಿಡ್ತೀನಿ ರೀ ನಾ. ಇದಕ್ಕೊಂದು ಪ್ಲೇಟ ಮುಚ್ಚಿಬಿಡಮ್ರಿ. ಇಲ್ಲಿ ನಾವು ಮೊಸರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ರೀ. ಇಲ್ಲಿ ನಾವು ಒಗ್ಗರಣೆ ಕೊಟ್ಕೊಂಡಿವಲ್ರಿ, ಅದು ಇವಾಗ ಕುದ್ಲಿಕ್ಕೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ಈ ಕುದಿಯೋ ಟೈಮ್ನ್ಯಾಗ ನಾವು ರೆಡಿ ಮಾಡಿ ಇಟ್ಟಿರೋಂಥ ಮೊಸರು ಸೇರ್ಸ್ಕೋಬಾರ್ದು ರೀ. ಈ ಮೊಸರು ನಾವು ಇದಕ್ಕೆ ಸೇರ್ಸ್ಕೊಂಡೇವಪ್ಪ ಅಂದ್ರೆ ಮೊಸರು ಒಡೆದು ಹೋಗ್ಬಿಡ್ತದೆ ರೀ. ಇದು ಇವಾಗ ಕುದೀತು. ನಾನು ಇವಾಗ ಗ್ಯಾಸ ಬಂದ್ ಮಾಡ್ತೀನಿ ರೀ. ಗ್ಯಾಸ ಬಂದ್ ಮಾಡಿದೆ ರೀ ನಾನು. ಗ್ಯಾಸ್ ಬಂದ್ ಮಾಡಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಬಿಡ್ಬೇಕ್ರಿ. ಇದಿಷ್ಟೇ ಒಂದು ಎರಡು ನಿಮಿಷ ಬಿಟ್ಟು ನಾವು ಇದಕ್ಕೆ ಸೇರ್ಸ್ಕೋಬೇಕ್ರಿ. ನಾವು ತುಂಬ ಬಿಸಿ ಇರ್ಲಕ್ಕಾಗೆ ನಾವು ಮಾ ರೆಡಿ ಮಾಡಿ ಇಟ್ಟಿರೋಂಥ ಮೊಸರು ಇದಕ್ಕೆ ಸೇರಿಸಿದೇವು ಅಂದ್ರೆ ಫುಲ್ ಮೊಸರು ಒಡೆದು ಹೋಗ್ಬಿಡ್ತದ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಅಷ್ಟೇ ಬಿಡ್ತೀನಿ ರೀ, ಜಾಸ್ತಿ ಏನಿಲ್ಲ. ಒಂದು ಎರಡು ನಿಮಿಷ ಆರ್ಲಕ್ಕೆ ಬಿಟ್ಟು ಅವಾಗ ರೆಡಿ ಮಾಡಿ ಇಟ್ಟಿರೋಂಥ ಮೊಸರನ್ನ ಸೇರಿಸ್ಕೊತೀನಿ.
ಈ ರೀತಿ ಮಾಡಿದೆವು ಅಂದ್ರೆ ಸೂಪರಾಗಿರ್ತದ್ರಿ ಇದು. ಇದು ನೀರು ಕುದ್ದಿರ್ತದ, ತುಂಬಾ ಚೆನ್ನಾಗಾಗ್ತದ್ರಿ ಮಜ್ಜಿಗೆ ಆಮ್ರ. ಬಿಸಿ ಅನ್ನಕ್ಕಂತೂ ಸೂಪರಾಗಿರ್ತದ್ರಿ. ಇದು ಒಂದು ಸ್ವಲ್ಪ ತಣ್ಣಗಾಗಲಿ ನೋಡ್ರಿ. ಇದು ಇವಾಗ ತಣ್ಣಗಾಗೈತಿ. ಇದಕ್ಕೆ ನಾವು ರೆಡಿ ಮಾಡಿ ಇಟ್ಟಿವಲ್ರಿ ಮೊಸರು, ಅದು ಸೇರ್ಸಮ್ರಿ. ಇದನ್ನು ನಾನು ಇದಕ್ಕೆ ಸೇರ್ಸ್ಕೊಳ್ಕತ್ತೀನಿ. Wow, super. ಇದಕ್ಕೆ ಆಯ್ತು ರೀ, ಇದು ರೆಡಿ ಆಯ್ತು ನೋಡ್ರಿ ಇವಾಗ ಮಜ್ಜಿಗೆ ಆಮ್ರ. ಸಖತ್ತಾಗಿ ಕಾಣ್ಸಕತ್ತದ ನೋಡ್ರಿ ಕಲರ್ಫುಲ್ಲಾಗಿ. ಇಷ್ಟೇ ನೋಡ್ರಿ, ಸಿಂಪಲಾಗಿ ಮಾಡ್ಕೋಬೋದ್ರು. ನಾನು ಇದನ್ನು ಒಂದು ಬೌಲಿಗೆ ತಕ್ಕೋತೀನಿ ರೀ. ಮಜ್ಜಿಗೆ ಆಂಬ್ರಂತೂ ರೆಡಿ ಐತ್ರಿ. ನಾನು ಆವಾಗಲೇ ಹೇಳಿದ್ನಲ್ಲ ಹಸಿ ಪಲ್ಯ ಮಾಡೋದು ಅಂತೇಳಿ. ಹಸಿ ಪಲ್ಯ ಮಾಡ್ಲಿಕ್ಕೆ ನಾನಿಲ್ಲಿ ಮೀಡಿಯಮ್ ಸೈಜ್ ಇರೋಂಥದ್ದು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡೀನಿ. ಒಂದು ಮೀಡಿಯಮ್ ಸೈಜ್ ಇರೋಂಥದ್ದು ಒಂದೇ ಒಂದು ಟಮಾಟೊ ಕಟ್ ಮಾಡ್ಕೊಂಡು ಸಣ್ಣಗೆ. ಈರುಳ್ಳಿನ ಕಟ್ ಮಾಡಿಕೊಂಡು ಕೈಯಿಂದ ಬಿಡಿಸ್ಬೇಕ್ರಿ ಒಂದು ಸ್ವಲ್ಪ. ಇದಕ್ಕೆ ಏನು ಬೇಕಪ್ಪ ಅಂದ್ರೆ ಶೇಂಗಾದ ಬೀಜ ಹುರಿದು ಪೌಡ್ರ ಮಾಡಿರ್ತೀವಲ್ಲ ರೀ, ಅದು ಒಂದು ಸ್ವಲ್ಪ ಪೌಡ್ರ. ಮತ್ತು ಇದು ಏನಪ್ಪ ಅಂದ್ರೆ ಶೇಂಗಾದ ಬೀಜದಿಂದ ನಾವು ಹಿಂಡಿ ಮಾಡ್ಕೋತೇವೆ ನೋಡ್ರಿ. ಶೇಂಗಾದ ಹಿಂಡಿನೂ ಅಂತಾರೆ ರೀ, ಮತ್ತು ಶೇಂಗಾ ಚಟ್ನಿನೂ ಅಂತಾರೆ. ಮತ್ತು ಕಾಸಿ ಆರಿಸಿಟ್ಟಿರೋಂಥ ಎಣ್ಣೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಸಿಂಪಲಾಗಿ ರೀ, ಇದು ಎಷ್ಟು ಸಿಂಪಲ್ ಅದ ಅಷ್ಟು ಸಖತ್ ರುಚಿ ಕೊಡ್ತದ. ಇದು ಯಾವ ರೀತಿ ಮಾಡೋದಂದ್ರೆ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳಕ್ಕೆ ಒಂದು ಪಾತ್ರೆ ತೊಗೋತೀನಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡೇರಿ ನಾನು. ಈ ಪಾತ್ರೆಗೆ ಹಾಕೋತೀನಿ ರೀ. ಎಲ್ಲನೂ ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿ ಟಮಾಟ ಎರಡು ಸೇರ್ಸಮ್ರಿ. ಈರುಳ್ಳಿ ಟಮಾಟ ಎರಡೂ ನಾನು ಸೇರಿಸ್ಕೊಂಡ್ರಿ. ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಸೇರ್ಸ್ಕೊತೀನಿ ರೀ. ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೊಂಡೆ ನೋಡಿರಿ. ತುಂಬಾ ಸಿಂಪಲ್ ರೀ, ಈಸಿಯಾಗಿ ಮಾಡ್ಕೋಬೋದು. ಇವಾಗ ಇದು ಶೇಂಗಾದ ಹಿಂಡಿ ರೀ. ಶೇಂಗಾದ ಹಿಂಡಿ ಅಂತೇವ್ರಿ ನಾವು ಇದಕ್ಕೆ. ಶೇಂಗಾ ಚಟ್ನಿ ಕೂಡ ಅಂತಾರೆ. ಶೇಂಗಾದ ಹಿಂಡಿ ಇಲ್ಲಿ ನಾನು ಇವಾಗ ಸ್ವಲ್ಪ ಮಾಡ್ಕೊಳಕತ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಮಧ್ಯಾಹ್ನ ಊಟಕ್ಕೆ ಎಷ್ಟು ಬೇಕು ಅಷ್ಟೇ ಅಂಥೇಳಿ ಮಾಡ್ಕೊಳಕತ್ತೀನಿ. ಇದೇನು ಯಾವಾಗೂ ಜಟ್ಪಟ್ಟಾಗಿ ಮಾಡ್ಕೊಬೋದು, ಒಂದು ಎರಡು ಮೂರು ನಿಮಿಷನಾಗೆ ಸೆಕೆಂಡ್ನಾಗೆ ಮುಗಿದು ಹೋಗ್ತದ್ರಿ ಇದು. ಇವಾಗ ಇದಕ್ಕೆ ಶೇಂಗಾದು ಸಪ್ಪನ ಹಿಂಡಿ ರೀ ಇದು. ನಾವು ಪಲ್ಯಕ್ಕದು ಬಳಸ್ತೇವೆ ನೋಡ್ರಿ, ಅದು ಸಪ್ಪನ ಹಿಂಡಿ, ಅದು ಕೂಡ ಹಾಕೋಬೇಕ್ರಿ. ಇದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ಮಸಾಲೆ ಖಾರ ಯಾವುದು ಹಾಕೋಬಾರ್ದು ರೀ. ಹಸಿಮೆಣ್ಸಿನ್ಕಾಯಿನೂ ಬ್ಯಾಡ್ರಿ. ಇವಾಗ ನಾನು ಏನು ಹೇಳಿದ್ನಲ್ಲ, ಶೇಂಗಾದ ಬೀಜದಿಂದ ಮಾಡಿರುವಂಥ ಶೇಂಗಾದ ಹಿಂಡಿ ಮತ್ತು ಶೇಂಗಾದ ಬೀಜದಿಂದ ಮಾಡಿರುವಂಥ ಸಪ್ಪನ್ನು ಶೇಂಗಾದ ಹಿಂಡಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ರೀ, ಎಣ್ಣೆ ಮಾತ್ರ ಕಾಸಿ ಆರಿಸ್ಬಿಡ್ರಿ. ಇದಿಷ್ಟನ್ನು ಹಾಕ್ಕೊಂಡು ಇವಾಗ ನೀಟಾಗಿ ಇದನ್ನು ಚಮಚಲ್ಲಿ ಮಿಕ್ಸ್ ಮಾಡ್ತೀನಿ ರೀ. ಇದನ್ನು ನೀಟಾಗಿ ಒಂದು ಚಮಚಲ್ಲಿ ಕಲಸ್ಬಿಡ್ತೀನಿ ರೀ.
ಇಷ್ಟೇ ನೋಡ್ರಿ, ಭಾಳ ಅಂದ್ರೆ ಭಾಳ ಸಿಂಪಲ್ ಅದ ಇದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಡ, ಏನೂ ಬೇಡ್ರಿ, ಇಷ್ಟೇ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶೇಂಗಾದು ಹಿಂಡಿ ಹಾಕ್ಕೊಂಡೇವಪ್ಪ ಅಂದ್ರೆ ಸಖತ್ ಟೇಸ್ಟ್ ಇರ್ತದ್ರಿ ಇದು. ಕಡಕ್ ರೊಟ್ಟಿಗೆ ಅಂತೂ ಏನು ಹೇಳಬಾರ್ದು, ಸೂಪರಾಗಿರ್ತದ. ಸೈಡ್ ಪಲ್ಯಕ್ಕೆ ನಾವು ಯಾವಾಗಾರೆ ಯಾರಾದರೂ ಮನೆಗೆ ಬಂದ್ರಪ್ಪ ಅಂದ್ರೆ ಒಂದೇ ಥರ ಪಲ್ಯ ಸಾಂಬಾರು ಇಷ್ಟೇ ಇತ್ತು, ಇನ್ನೊಂದು ಪಲ್ಯ ಇದ್ರೆ ಚೆನ್ನಾಗಿರ್ತಿತ್ತಲ್ಲಪ್ಪ ಅಂತ ಏನಾರೇ ಅನ್ನಿಸ್ತಪ್ಪ ಅಂತಂದ್ರೆ ಜಟ್ಪಟ್ಟಾಗಿ ಒಂದು ಎರಡು ಊರು ಈರುಳ್ಳಿ ಕಟ್ ಮಾಡ್ಕೋದ್ರಿ, ಒಂದು ಟಮಾಟಿ ಕಟ್ ಮಾಡ್ಕೊಳ್ಳೋದು. ಈ ರೀತಿ ಮನ್ಯಾಗ ಅಂಕರು ಶೇಂಗಾದ ಹಿಂಡಿ ಇದ್ದೇ ಇರ್ತದೆ, ಸಪ್ಪನ ಹಿಂಡಿ ಕೂಡ ಇದ್ದೇ ಇರ್ತದೆ. ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡೇವಪ್ಪ ಅಂದ್ರೆ ಆಗಿಂದಾಗ ಹಿಂಡಿ, ಸಪ್ಪನ ಹಿಂಡಿ, ಖಾರದ ಹಿಂಡಿ ಹಾಕ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡೇವು ಅಂದ್ರೆ ಸಖತ್ತಾಗಿರೋಂಥ ಟೇಸ್ಟಿಯಾಗಿರೋಂಥದ್ದು ಹಸಿ ಪಲ್ಯ ರೆಡಿಯಾಗಿ ಹೋಗ್ತದೆ ನೋಡ್ರಿ. ಇವಾಗ ನೋಡ್ರಿ, ನಾನು ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡೆ. ಸಖತ್ ಟೇಸ್ಟ್ ಆಗ್ತದ್ರಿ ಇದು. ಒಂದು ಸಲ ನೀವು ಟ್ರೈ ಮಾಡಿರಿ, ಸೂಪರಾಗಿರ್ತದ. ಸೈಡಿಗಂತೂ ನೆನ್ಸ್ಕೊಳ್ಳೋ ಸೂಪರಾಗಿರ್ತದ್ರಿ. ಇದು ಕೂಡ ಇವಾಗ ರೆಡಿಯಾಗಿ ಹೋಯ್ತು ನೋಡ್ರಿ, ಸಖತ್ ಟೇಸ್ಟ್ ಆಗ್ತದ. ನಾ ಆವಾಗಲೇ ಹೇಳ್ದಂಗೆ ಇದಕ್ಕೆ ಅಚ್ಚ ಖಾರದ ಪುಡಿ, ಮಸಾಲೆ ಖಾರ ಯಾವುದು ಬಳಸಬಾರ್ದು ರೀ. ಶೇಂಗಾದ ಹಿಂಡಿ, ಶೇಂಗಾದ ಹಿಂಡಿ ಅಂದ್ರೆ ಶೇಂಗಾ ಚಟ್ನಿ ಮತ್ತು ಸಪ್ಪನ ಹಿಂಡಿ ಇರ್ತದೆ ನೋಡ್ರಿ ಶೇಂಗಾದ ಬೀಜದ, ಅವು ಎರಡನ್ನೇ ನಾವು ಹಾಕೋಬೇಕ್ರಿ. ಅವು ಎರಡರದ್ದು ಟೇಸ್ಟ್ ಸಖತ್ತಾಗಿ ಕೊಡ್ತದೆ ಇದು. ನಮ್ಮ ಕಡೆ ಅಂತೂ ಉತ್ತರ ಕರ್ನಾಟಕ ಕಡೆ ಅಂಕರು ನಮ್ಮ ಊರಲ್ಲಿ ಇದೇ ಜಾಸ್ತಿ ಮಾಡ್ತಾರೆ ರೀ. ನಮ್ಮ ಕಡೆ ಖಡಕ್ ರೊಟ್ಟಿ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಇದು ರೆಡಿ ಆಯಿತು. ನಾನು ಇದು ಒಂದು ಬೌಲಿಗೆ ತಗೋತೀನಿ ರೀ. ರೆಡಿ ಆಯ್ತು ನೋಡ್ರಿ ಮೊಸರಿಂದ ಮಾಡಿರುವಂಥ ಮಜ್ಜಿಗೆ ಆಮ್ರ. ನಾವು ಮಜ್ಜಿಗೆ ಆಮ್ರ ಅಂತೀವ್ರಿ ಇದಕ್ಕೆ, ಮಜ್ಜಿಗೆ ಹುಳಿನೂ ಅಂತಾರೆ ಕೆಲವೊಂದು ಕಡೆ. ಮಜ್ಜಿಗೆ ಆಮ್ರ ರೆಡಿ ಆಯಿತು. ಇಲ್ಲಿ ದಿಢೀರಂತ ಮಾಡುವ ಜಟ್ಪಟಾಗಿ ಮಾಡುವ ಹಸಿ ಪಲ್ಯ, ಇದಕ್ಕೆ ನಾವು ಹಸಿ ಪಲ್ಯ ಅಂತ ಕರಿತೇವ್ರಿ. ಈರುಳ್ಳಿ ಯಾರೆಲ್ಲ ಇಷ್ಟಪಡ್ತೀರಾ ಅವರು ತುಂಬಾ ಇಷ್ಟಪಡ್ತೀರಾ, ಪದೇ ಪದೇ ಮಾಡಿ ತಿಂತೀರ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನೀವು ಕೂಡ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿನಿ. ಸಖತ್ ಟೇಸ್ಟ್ ಆಯ್ತದ್ರಿ ಇದು. ಈರುಳ್ಳಿ ಅಂತೂ ಇಷ್ಟಪಡೋರು ದಿನ ಮಾಡಿ ತಿಂತಾರೆ ನೋಡ್ರಿ ಇದು. ನಮ್ಮ ಸೈಡ್ ಅಂತೂ ಜಾಸ್ತಿ ಅಂದ್ರೆ ನಮ್ಮ ಸೈಡ್ ಅಂದ್ರೆ ನಮ್ಮ ಮನ್ಯಾಗಂತೂ ಜಾಸ್ತಿ ಮಾಡ್ತಾರೆ ರೀ ನಮ್ಮ ಚಿಕ್ಕಮ್ಮದೆಲ್ಲರೂ. ನಾವು ಮಾಡಿರುವಂಥ ಮಜ್ಜಿಗೆ ಆಂಬ್ರು ಮತ್ತು ಹಸಿ ಪಲ್ಯ, ನಾವು ಮಾಡಿರುವಂಥ ಇವು ಎರಡೂ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿರಿ. ನಮಸ್ಕಾರ ರೀ, thank you.